Hi friends, ನಾನು ನಿಮ್ಮ ಪ್ರೀತಿಯ Sheetal. Welcome back to my channel Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಲೈಟಿಂಗ್ಸ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗೆ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಟೈಟಲ್ ತಮ್ಮಳೆ ನೋಡಿರ್ತೀರ, ನಾನು ಮೈಸೂರಿಗೆ ಬಂದಿದ್ದೀನಿ. ಹಾಗೆ ನಮ್ಮ ಅತ್ತೆಯವರ ಅಕ್ಕನ ಮೊಮ್ಮಗಳದು ಮದುವೆ ಇತ್ತು, ಅಂದರೆ ಅಕ್ಕನ ಮಗಳು ಮಗಳದು ಮದುವೆ ಇತ್ತು ಮೈಸೂರಲ್ಲಿ. ಸೊ ಅದಕ್ಕೆ ನಾನು ನಮ್ಮ ಅತ್ತೆ ಆಟೋಲಿ ಬಂದಿದ್ದೀರಿ. ನಮ್ಮ ಅತ್ತೆಯವರ ಅಕ್ಕನ ಮಕ್ಕಳು ಅವ್ರ ಜೊತೆಗೆಲ್ಲ ಬಂದಿದ್ದೀರಿ ಆಟೋಲ್ಲಿ. ಹಾಗೆ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿರ್ತೀನಿ, ನಾವು ಹೇಗೆ ಎಂಜಾಯ್ ಮಾಡಿದ್ರಿ ಇವತ್ತಿನ ಡೇ ಅಂತ ಹೇಳಿ ಫುಲ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೈಟು ನಾನು ಬರುವಾಗ ಯಾವುದೇ ರೀತಿ ವೀಡಿಯೋ ಕ್ಯಾಪ್ಚರ್ ಏನೂ ಮಾಡ್ಕೊಂಡಿಲ್ಲ, ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಕಣ್ಣೆಲ್ಲ ಫುಲ್ ರೆಡ್ ಆಗಿಬಿಟ್ಟಿತ್ತು, ಯಾಕಂದರೆ ನಿದ್ದೆನೇ ಇರಲಿಲ್ಲ. ನಾನು ನಾವು ನೈಟ್ ಬಂದಿದ್ದೆ ಒಂದು ಟೂ ತರ್ಟಿ ಆಗಿತ್ತು ಮನೆಗೆ ಬರೋಷ್ಟೊತ್ತಿಗೆ. ನೈಟ್ ನೈಟಲ್ಲಿ ನಾವು ಬಂದಿದ್ದು. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು ನೈಟ್ ಬರ ನೈಟ್ ಬಂದಿದ್ದು. ಹಾಗೆ ನಾನು ಕೂಡ ಸಿಂಪಲ್ಲಾಗಿ ಒಂದು ಗೌನ್ ವೇರ್ ಮಾಡಿದ್ದೆ. ದೇವಸ್ಥಾನದಲ್ಲಿ ಮದುವೆ ಆಗ್ತಿರೋದು ನೋಡಿ, ಇದೇ ಇದೇ ಹುಡುಗಿನೇ, ಚಿಂದು ಅಂತ ಹೇಳಿ ಹೆಸರು. ಹಾಗೆ ನಮ್ಮ ಅತ್ತೆ ನೋಡಿ ಹಿಂದೆಗಡೆ ಸ್ಯಾರಿ ತೋರಿಸ್ತಾ ಇದ್ದಾರೆ, ಅವರೇ ನಮ್ಮ ಅತ್ತೆ ಅವರ ಅಕ್ಕನ ಮಗಳು, ಮ ಇವ್ರ ಮೊಮ್ಮಗಳು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಯಾರೂ ನನ್ನ ವೀಡಿಯೋ ಮಾಡಬೇಡಿ ಅಂತೆಲ್ಲ ಯಾರೂ ಹೇಳಿಲ್ಲ, ಇನ್ನೂ ವೀಡಿಯೋ ಮಾಡಿ ಅಕ್ಕ, ಬ್ಲಾಗ್ ಮಾಡಲ್ವಾ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರನೇ ಬ್ಲಾಗ್ ಮಾಡ್ತಾಯಿದ್ದೀನಿ.
ಹಾಗೆ ಹಾಗೆ ಇಲ್ಲಿ ನೋಡಿ ಬ್ರದರ್, ಸ್ವಲ್ಪ ಡೌನ್ ಮಾಡಿ, ಡೌನ್ ಮಾಡಿ.
ತಾಳಿ ಕಟ್ಟೋದನ್ನ ಹಾಗೆ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಯಾವುದೇ ರೀತಿ ವಾಯ್ಸ್ ಓವರ್ ಎಲ್ಲ ಕೊಟ್ಟಿಲ್ಲ. ಹಾಗೆ ನೋಡ್ಕೊ ಬಂದು ನೋಡ್ಕೊಂಡು ಬನ್ನಿ. ಹಾಗೆ ನೋಡಿ, ಇದು ನಮ್ಮ ಅತ್ತೆ ಫ್ಯಾಮಿಲಿ ಫುಲ್ಲುನು, ಅತ್ತೆ ಮ ಅಕ್ಕ, ಅದು ಅವ್ರ ಮೊಮ್ಮಕ್ಕಳು ಎಲ್ಲರೂ. ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ ವಿಡಿಯೋನ. ಇವಾಗ ನಮ್ಮ ಅತ್ತೆ ಅವರ ಅಕ್ಕದಿರೋರು, ಅಂದರೆ ನಮ್ಮ ಅಕ್ಕ ನಮ್ಮ ಅತ್ತೆನೇ ಚಿಕ್ಕವರು, ಇನ್ನೊಬ್ಬರು ಬಂದಿರಲಿಲ್ಲ. ಹಾಗೆ ಅವರು ಕೂಡ ಧಾರೆ ಮಾಡೋದು ವೀಡಿಯೋ ಇಟ್ಕೊಂಡೆ. ಹಾಗೆ ನಾನು ನಮ್ಮ ಅತ್ತೆ ಇಬ್ಬರು ಕೂಡ ವೀಡಿಯೋ ಸರಿಯಾಗಿ ಕ್ಯಾಪ್ಚರ್ ಮಾಡಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಆಗ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ನಾನು.
ಹಾಗೆ ನನಗೆ ಆಮೇಲೆ ಅಲ್ಲಿಂದ ದೇವಸ್ಥಾನದಿಂದ ಮನೆ ಹತ್ರ ಬಂದು ಊಟ ಮಾಡಿಕೊಂಡ್ರೆ ನಂಗೆ ತುಂಬ ಹೊಟ್ಟೆ ಹಸಿತಾಯಿತು ಅಂತೇಳಿ ಫಸ್ಟೇ ನಾನು ನಮ್ಮ ಅತ್ತೆ ಕುತ್ಕೊಂಡು ಊಟ ಮಾಡಿದ್ವಿ. ಇವಾಗಿನ ಮನೆ ಹತ್ರನೇ ರಿಸೆಪ್ಷನ್ನು. ಚ ಮದುವೆಲಿ ಸಾರಿ ಮದುವೆ ಬಂದು ದೇವಸ್ಥಾನದಲ್ಲಾಯಿತು. ಒಂದು ಗಣಪತಿ ದೇವಸ್ಥಾನ ಅನ್ಸುತ್ತೆ, ಪಾರ್ವತಿ ದೇವಿ ಮುಂದೆ ಮದುವೆ ಆಗಿದ್ದು. ನಾನು ದೇವ್ರನ್ನೆಲ್ಲ ವೀಡಿಯೋನೇ ಮಾಡ್ಕೊಂಡಿಲ್ಲ, ಕ್ಯಾಪ್ಚರೇ ಮಾಡ್ಕೊಂಡಿಲ್ಲ, ನಾನು ಮರ್ತೇ ಹೋದೆ. ಆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಡಿಲೀಟ್ ಆಗಿಬಿಟ್ಟಿದೆ, ಯಾಕೋ ಹೆಂಗೋ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಹಾಗೆ ನಮ್ಮ ಅತ್ತೆ ಅವ್ರ ಅಕ್ಕದಿರು ಮೂರು ಜನ ಫೋಟೋ ಇಟ್ಕೊಂಡ್ಮೇಲೆ ನಾನು ಹಾಗೆ ಒಂದು ಫೋಟೋನೇ ಹಾಗೆ ವೀಡಿಯೋ ಥರ ಮಾಡಿದ್ದೀನಿ. ನಾನು ಒಂದು ಫೋಟೋ ಎಲ್ಲ ಇಟ್ಕೊಂಡ್ಮೇಲೆ ಲಾಸ್ಟ್ ಮೂಮೆಂಟ್ ಆಫ್ the ಅಂತ ಹೇಳಿದ್ರೆ ಎಲ್ಲ ಹೆಣ್ಮಕ್ಳಿಗೆ ಇರುತ್ತಲ್ಲ ಫೀಲಿಂಗ್ಸು, ಹೋಗ್ತಾಯಿದ್ರೆ ಅಪ್ಪನ ಮನೆಯಿಂದ. ಹಾಗೆ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ನಾವು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಹೇಗೆ ನಾವು ಹಾಗೆ ರ್ಯಾಂಡಮ್ ಆಗೇ ಬಿಡ್ತೀರಿ, ಹೆಂಗೆ ಹೆಂಗೆ ಮಾತಾಡಿದ್ದಾರೆ ಅಂತ ಹೇಳಿ ಏನೂ ಅಂದ್ಕೋಬೇಡಿ, ಏನಪ್ಪ ಹಿಂಗೆಲ್ಲ ಆಡಿದ್ದಾರೆ ಅಂತ ಹೇಳಿ. ಹಾಗೆ ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಹಾಗೆ ಅದೇ ರೀತಿಯೇ ಬಿಟ್ಟಿದ್ದೀನಿ. ನೀವು ನೋಡ್ಬೋದು. ಹಾಗೆ ವಾಯ್ಸ್ ಓವರ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ ಫುಲ್ಲು ಸಾಂಗ್ ಪ್ಲೇ ಆಗಿತ್ತು, ಫುಲ್ಲು ಸಾಂಗ್ ಕೇಳಿಕೊಂಡೆ ಬೆಂಗಳೂರು ಒಳಗೆ ಬೆಂಗಳೂರುವರೆಗೂ ಹೋಗಿದ್ದೀರಿ. ತುಂಬ ಎಂಜಾಯ್ ಮಾಡ್ಕೊಂಡು. ಎಲ್ಲರೂ ವೀಡಿಯೋ ಮಾಡೋಕ್ಕೆ ಮಾಡಬೇಡಿ ಅಂತ ಯಾ ಏನೂ ಹೇಳಿಲ್ಲ. ನಾಯಿ ನೋಡಿ, ರೂಬಿ ನಾಯಿ, ನಂಗೆ ನಾಯಿ ಅಂದರೆ ಭಯ, ಆದರೆ ನಾಯಿ ಏನೂ ಮಾಡಿಲ್ಲ. ಹಾಗೆ ನಂಗೆ ವೀಡಿಯೋ ಮಾಡೋಕ್ಕೂ ತುಂಬ ಸ್ಪೋರ್ಟಿವ್ ಮಾಡಿದ್ರು, ವೀಡಿಯೋ ಮಾಡಿ ಅಕ್ಕ ಅಂತ ಹೇಳಿ. ಹಾಗೆ ತುಂಬ ಸಾಂಗ್ಗಳೆಲ್ಲ ಹೇಳ್ಕೊಂಡು ಬಂದ್ರಿ. ಇವಾಗ ಹಾಗೆ ವಾಯ್ಸ್ ಓವರ್ ಕೊಡ್ದಿರಾ ಅಂತ ಹೇಳಿ ಹಾಗೆ ನೋಡ್ಬೋದು ನೀವು. ಹಾಗೆ ಸ್ವಲ್ಪ ವಾಯ್ಸ್ನ ಬಿಟ್ಟಿದ್ದೀನಿ ನಾನು, ಹಾಗೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಹಾಗೆ ಇವರೆಲ್ಲ ನಮ್ಮ ಅತ್ತೆಯವರ ಅಕ್ಕನ ಮೊಮ್ಮಕ್ಕಳು ಇವರೆಲ್ಲರೂ ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಡ್ತಾರೆ. ವೀಡಿಯೋ ಮಾಡ್ಕೊಳ್ಳಿ ಅಕ್ಕ ಅಂತ ಹೇಳಿ ನನಗೆ ಚೆನ್ನಾಗಿ ವೀಡಿಯೋಗೂ ಸ್ಪೋರ್ಟಿವ್ ಮಾಡ್ತಾಯಿದ್ರು. ಒಂದು ಹಾಡು ಕೂಡ ಹಾಕಿದ್ದೀನಿ, ಆದಷ್ಟು ಬೇಗ ಅದನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ಈ ವಿಡಿಯೋ ಅಪ್ಲೋಡ್ ಮಾಡಿ ನೆಕ್ಸ್ಟ್ ಡೇ ವೀಡಿಯೋನ ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಇವಾಗ ಡ್ರೈವ್ ಮಾಡ್ತಾಯಿದ್ರಲ್ಲ, ಆಟೋ ಡ್ರೈವ್ ಮಾಡ್ತಾಯಿದ್ರಲ್ಲ, ಅವರು ನಮ್ಮ ಅತ್ತೆಯವರ ಅಕ್ಕನ ಮೊಮ್ಮಗನೇ, ಅವ್ರಿಗೂ ಕೂಡ ಇದು ಹೊಸ್ದಾಗಿ ಮದುವೆ ಆಗಿರೋದು, ಅವರು ಕೂಡ ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಾನೆ. ಹಾಗೆ ತುಂಬ ಎಂಜಾಯ್ ಮಾಡ್ಕೊಂಡು ಜಾಗ ಬೇರೆ ಇರಲಿಲ್ಲ, ಬರುವಾಗ ಫ್ರೀಯಾಗಿ ಬಂದರೆ ಇವಾಗ ತುಂಬ ಜನ ಬಂದುಬಿಟ್ರಲ್ಲ ಬ್ಯಾಂಗ್ಳೂರಿಗೆ ರಿಟರ್ನು. ಸೊ ಅಡ್ಜಸ್ಟ್ ಮಾಡ್ಕೊಂಡು ಹಿಂಗೆ ಹೋಗ್ತಾಯಿದ್ರಿ. ಈ ಥರ ಎಲ್ಲ ಹೋಗಬಾರ್ದು. ತುಂಬ ಚೆನ್ನಾಗೆ ಮೈಸೂರು ರೋಡ್ ಹೈವೇಲಿ ಚೆನ್ನಾಗೇ ಓ ಅಂದರೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸಿ ಕಾಫಿ ಟೀ ಎಲ್ಲ ಕುಡಿಯೋರೆಲ್ಲ ಕುಡ್ಕೊಂಡು ಇವಾಗ ಮತ್ತೆ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. ನಾವು ಬೆಂಗಳೂರಿಗೆ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಒನ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು ಅಂತ ಹೇಳಿ ನಾವು ಬಿಟ್ಟಾಗೆ ಒಂದು ಏಯ್ಟ್ ಓ ಕ್ಲಾಕ್ ಆಗಿತ್ತು. Eight thirty eight thirty Bengaluru ಬೆಂಗಳೂರಿಂದ ಮೈಸೂರು ಬರುವಾಗ ನೈನ್ ಓ ಕ್ಲಾಕಿಗೆ ಬಿಟ್ಟಿದ್ರಿ. ಇವಾಗೂ ಕೂಡ ಏಯ್ಟ್ ತರ್ಟಿ ಆಗೋಗ್ಬಿಟ್ಟಿತ್ತು. ಮನೆಗೆ ಬಂದು ಅಲ್ಲೇ ಯಶವಂತಪುರಲ್ಲಿ ನಮ್ಮ ನಮ್ಮ ಅತ್ತೆಯವರ ಅಕ್ಕನ ಮಗಳು ಮನೆ ಇತ್ತು. ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾನು ಮಾರ್ನಿಂಗ್ ಮನೆಗೆ ಬರೋಣ ಅಂತ ಹೇಳಿ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರಿ. ಇದು ಆಂಜನೇಯದು ಸ್ಟ್ಯಾಚು ಬರುತ್ತಲ್ವ, ಎಲ್ಲೋ ರಾಮನಗರದ ಹತ್ರನೋ ಎಲ್ಲೋ ನನಗೆ ಗೊತ್ತಿಲ್ಲ. ಆ ಸ್ಟ್ಯಾಚುನ ನಮ್ಮ ಅಕ್ಕ ಒಬ್ಬರು ಅವ್ರು ವೀಡಿಯೋ ಮಾಡಿಕೊಟ್ರು. ಅದನ್ನು ಸರಿಯಾಗಿ ಕ್ಲಿಪ್ಪಿಂಗ್ನ ತೊಗೊಂಡಿಲ್ಲ, ಯಾಕಂದರೆ ಅದು ಆ ಸ್ಟ್ಯಾಚು ಮುಂದೆನೇ ಹಾಗೆ ಲೈಟಿಂಗ್ ಇತ್ತಲ್ವ ಅಂತೇಳಿ ವೀಡಿಯೋ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಇಬ್ಬನಿ ಇತ್ತು ಅಂತ ಹೇಳಿದ್ರೆ, ನಮ್ಮ ಮನೆಗೆ ಆನ್ the way ಬರ್ತಾ ನಾನು ವೀಡಿಯೋನ ಮಾಡ್ಕೊಂಡಿರೋದು. ಹೇಗಿತ್ತು ಇವತ್ತಿನ ಡೇ? ತುಂಬ ಎಂಜಾಯ್ ಮಾಡಿದ್ರಿ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮೈಸೂರು ಬ್ಲಾಗ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತೆ ಹೊಸ ಹೊಸ ಕಂಟೆಂಟಲ್ಲಿ ನಿಮ್ಮ ಜೊತೆ ಸಿಗ್ತೀನಿ, ಆದಷ್ಟು ಬೇಗ ಸಿಗ್ತೀನಿ. ಮತ್ತು ಡೈಲಿ ಬ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ರೆಗ್ಯುಲರ್ ಅಂದರೆ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸಣ್ಣ ಪುಟ್ಟ ಫೋಟೋಸ್ ತೊಗೊಂಡಿದ್ದು ಅಂತ ಹೇಳಿ ಶೇರ್ ಮಾಡಿದ್ದೀನಿ ನಿಮ್ಮ ಹತ್ರ. ಪ್ಲೀಸ್ ನನ್ನ ಚಾನಲ್.